ಮುರಾರಿ ಇಲ್ಲಿ ರಾಮಾಚಾರಿಗೆ ಕಾಲ್ ಮಾಡ್ತಿದ್ದಾನೆ. ನನಗೆ ಭಯ ಆಗ್ತಿದೆ ಕಣೋ, ಏನು ಹೇಳ್ದೆ ನೀನು ಅವನಿಗೆ, ನೀನು ಅದಕ್ಕೆನ ಬಿಡಲ್ಲ ತಾನೇ ಅಂತ ಕೇಳ್ತಾನೆ. ನಿನಗೆಲ್ಲೋ ತಲೆ ಕೆಟ್ಟಿದೆ, ಅವನ ಮಾತು ನಾನು ಯಾಕೆ ಕೇಳಲಿ ಅಂತ ರಾಮಾಚಾರಿ ಹೇಳ್ತಾನೆ. ಸುಮ್ಮನೆ ಫೋನ್ ಇಡು ಅಂತ ರಾಮಾಚಾರಿ ಕಾಲ್ ಕಟ್ ಮಾಡ್ತಾನೆ. ಅಷ್ಟರಲ್ಲಿ ರಾಮಾಚಾರಿ ತಾಯಿ ಹಿಂದೆಯಿಂದ ಬಂದು ಕೇಳಿಸ್ಕೋತಾಳೆ. ಆಗ ಮುರಾರಿಗೆ ತಾಯಿನ ನೋಡಿ ಶಾಕ್ ಆಗುತ್ತೆ. ಈ ಕಡೆ ಸೀತಾ ತುಂಬ ಖುಷಿಯಿಂದ ವಿಗ್ರಹನ ತಗೊಂಡು ಓಡ್ ಬರ್ತಾಳೆ. ಆಗ ಅಪ್ಪ ನನಗೆ ರಾಮ ಸಿಕ್ತಾ, ರಾಮ ಸಿಕ್ತಾ ಅಂದಮ್ಮ, ಎಲ್ಲಿ ಸಿಕ್ತಾ, ಏನು ಹೇಳ್ದ ಅಂತ ಕೇಳ್ತಾನೆ ಅವ್ರ ತಂದೆ. ಆಗ ವಿಗ್ರಹನ ತೋರಿಸಿ, ರಾಮನ ವಿಗ್ರಹನ ತೋರಿಸಿ, ಇವನೇ ನನ್ನ ರಾಮಾಚಾರಿ, ಇದನ್ನ ನಾನು ಪ್ಯಾಕ್ ಮಾಡಿಸಿಲ್ಲ, ಅದನ್ನು ಕೂಡಾಕೋದಕ್ಕೆ ನನಗೆ ಇಷ್ಟ ಇಲ್ಲ. ಆವಾಗ ಅವ್ರ ಮಾವ ಅವತ್ತೊಂದಿನ ರಾಮ ಗೊಂಬೆಗೆ ರಾಮಾಚಾರಿ ಅಂತ ಹೆಸರಿಟ್ಟೆ, ಇದಕ್ಕೂ ರಾಮಾಚಾರಿನ, ರಾಮಾಚಾರಿ ಬಂದರೆ ಏನು ಇಡ್ತೀಯ ಹೆಸರು ಅಂತ ಕೇಳ್ತಾನೆ ಅವ್ರ ಮಾವ. ಆವಾಗ ಅವ್ರ ತಾಯಿ ಹುಚ್ಚುತನ ಎಲ್ಲ ಬಿಟ್ಬಿಡಮ್ಮ, ರಾಮಾಚಾರಿಗೆ ಆವಾಗಲೇ ಮದುವೆ ಆಗಿದೆ ಅಂತ ಹೇಳ್ತಾಳೆ. ಆದರೆ ಅವ್ರ ತಂದೆ ಮಾತ್ರ ನಿನಗೆ ರಾಮಾಚಾರಿ ಸಿಕ್ಕೇ ಸಿಗ್ತಾನೆ ಹೋಗಮ್ಮ ಅಂತ ಕಳಿಸ್ತಾಳೆ. ಅವಳು ನಾನು ಇದನ್ನು ಒಂದು ಪ್ಲೇಸಲ್ಲಿ ಇಡ್ತೀನಿ ಅಂತ ತಗೊಂಡು ಮೇಲಕ್ಕೆ ಹೋಗ್ತಿರ್ತಾಳೆ. ಅವಳು ಖುಷಿಯಿಂದ ಹೋಗ್ತಿರೋದನ್ನು ಅವ್ರ ತಂದೆ ನೋಡಿ ಖುಷಿ ಪಡ್ತಿರ್ತಾರೆ. ಅವಳು ಮೆಟ್ಲತ್ಕೊಂಡು ಹೋಗಬೇಕಾದ್ರೆ ಇಲ್ಲಿ ಸೀತಾ ಮೆಟ್ಲತ್ಕೊಂಡು ಹೋಗ್ತಿರ್ತಾಳೆ. ಕೈ ಜಾರಿ ರಾಮನ ವಿಗ್ರಹ ಕೆಳಗೆ ಬಿದ್ದೋಗುತ್ತೆ. ಆ ಬಿದ್ದೋಗ್ತಿರೋ ವಿಗ್ರಹನ ಅವರ ತಂದೆ ನೋಡಿ ಅದನ್ನು ಹೋಗಿ ಇಟ್ಕೋತಾರೆ. ಆವಾಗ ಅವಳು ಕೆಳಗಡೆಗೆ ಬಂದು, ಅಪ್ಪ ನೀನು ರಾಮನ ಕಾಪಾಡಿದೆ, ಹೌದಮ್ಮ ನೀನು ರಾಮನ ನಾನು ಕಾಪಾಡ್ತೀನಿ, ರಾಮನ ನಿನ್ನ ಜೊತೆಗೆ ಸೇರಿಸ್ತೀನಿ ಅಂತ ಆಶ್ವಾಸನೆನ ಕೊಡ್ತಾನೆ. ಆವಾಗ ಮಗಳಿಗೆ ತುಂಬ ಖುಷಿಯಾಗುತ್ತೆ. ಈ ಕಡೆ ಗುರೂಜಿ ಓಂ ನಮೋ ನಾರಾಯಣಾಯ ಅಂತ ಧ್ಯಾನದಲ್ಲಿರ್ತಾರೆ. ಆಗ ಚಾರು ಅಲ್ಲಿಗೆ ಬರ್ತಿರ್ತಾಳೆ. ಅದನ್ನು ನೋಡಿ ಗುರೂಜಿಗಳು, ನೀನು ಬರೀ ರಾಮನ ವಿಗ್ರಹವನ್ನು ಕೊಟ್ಟಿಲ್ಲ, ರಾಮಾಚಾರಿಯನ್ನೇ ಕೊಟ್ಟಿದ್ದೀಯಾ, ನೀನು ಕೊಡುವ ಮುಂಚೆ ಸ್ವಲ್ಪ ಯೋಚನೆ ಮಾಡಬೇಕು ಅಂತ ಒಗಟಲ್ಲಿ ಹೇಳ್ತಾರೆ.
ಇದನ್ನು ಕೇಳಿ ಚಾರುಗೆ ತುಂಬ ಶಾಕ್ ಆಗುತ್ತೆ. ನಾನು ವಿಗ್ರಹ ಅಷ್ಟೇ ಕೊಟ್ಟೆ, ನಾನು ರಾಮಾಚಾರಿನ ಹೇಗೆ ಕೊಡೋದಕ್ಕೆ ಸಾಧ್ಯ, ಅದರಲ್ಲಿ ಹೇಗೆ ಅಂತ ಮತ್ತೆ ಅದನ್ನು ನೆನಪಿಸ್ಕೊತಿರ್ತಾಳೆ ಸೀತಾ. ಅದನ್ನು ಈಸ್ಕೊತಿರೋದು ಇವಳು ಚಾರು ಕೊಡೋದನ್ನು ಅವಳು ಮತ್ತೆ ನೆನಪಿಸ್ಕೋತಾಳೆ. ಆವಾಗ ಗುರೂಜಿಗಳು ತ್ರಿಕಾಲ ಜ್ಞಾನಿಗಳಾಗಿರ್ತಾರೆ, ಅವ್ರಿಗೆಲ್ಲ ತಿಳಿದಿರುತ್ತೆ. ನೀನು ಇದನ್ನು ಕೇಳಿ ಚಾರುಗೆ ತುಂಬ ಶಾಕ್ ಆಗುತ್ತೆ. ಇದೆಲ್ಲ ಹೇಗೆ ಸಾಧ್ಯ ಅಂತ ಯೋಚನೆ ಮಾಡ್ತಿರ್ತಾಳೆ. ಆವಾಗ ಗುರೂಜಿಗಳು, ಹೌದಮ್ಮ ಇದೆಲ್ಲ ಸತ್ಯವಾದ ಮಾತು, ನೀನು ಸೀತಾ ಮಾತೆ, ನೀನು ಮಾರೀಚನ ಕೆಟ್ಟ ದೃಷ್ಟಿಗೆ ಬಿದ್ದಿದೀಯಾ ಅಂತ ಒಂದು ಎಚ್ಚರಿಕೆನ ಕೊಡ್ತಾರೆ.
ಈ ಕಡೆ ರಾಮಾಚಾರಿ ತಾಯಿ, ಏನಾಯಿತು ಹೇಳು, ನಿನ್ನೆ ಬೇರೆ ಪೂಜೆ ಮಾಡಿಸು ಅಂತ ಹೇಳಿದೆ, ನಿನ್ನ ಮಾತು ನನಗೆ ಅರ್ಥ ಆಯ್ತಲ್ಲ ಅಂದಾಗ ಕೇಳ್ತಾಳೆ. ಆವಾಗ ಮುರಾರಿ, ಹೌದಮ್ಮ, ರಾಮಾಚಾರಿ ಕಾಪಾಡಿದ ಹುಡುಗಿಯವರ ತಂದೆ ನನ್ನ ಮಗಳನ್ನ ಮದುವೆ ಆಗಬೇಕು, ನೀನು ಚಾರುನ ಬಿಟ್ಬಿಡ್ಬೇಕು ಅಂತ ಹೇಳ್ತಿದ್ದಾನೆ, ಅದಕ್ಕೋಸ್ಕರ ಹೇಳಿದಾಗ ರಾಮಾಚಾರಿ ಅವ್ರ ತಾಯಿಗೆ ತುಂಬ ಶಾಕ್ ಆಗುತ್ತೆ.
ಅಂತ
ಈ ಥರ ಜನನೂ ಇರ್ತಾರಾ ಅಂತ ಯೋಚನೆ ಮಾಡ್ತಿರ್ತಾಳೆ. ಹೌದಮ್ಮ ಇರ್ತಾರೆ, ಅವರೆಲ್ಲ ದುಡ್ಡಿರೋರು. ಈ ಕಡೆ ಸೀತಾ ಅವರ ತಾಯಿ ಅವರ ಗಂಡ ಜಯಸಿಂಹನ ಹತ್ರ ಮಾತಾಡ್ತಿರ್ತಾರೆ. ನಿಮಗೆ ಈ ಹುಚ್ಚುತನ ಎಲ್ಲ ನನ್ನ ಮಗಳ ಹತ್ರ ಬಿಡ್ಸೋಕ್ಕಾಗಲ್ವ, ನೀವು ಹೇಳೋದಕ್ಕಾಗಲ್ವ ರಾಮಾಚಾರಿಗೆ ಮದುವೆ ಆಗಿದೆ ಅಂತ ಅಂತ ಹೇಳ್ತಿರ್ತಾಳೆ. ಆವಾಗ ಜಯಸಿಂಹ ಅಂತಾನೆ, ನಾನು ರಾಮಾಚಾರಿನ ನನ್ನ ಮಗಳಿಗೆ ಮದುವೆ ಮಾಡಿಸೇ ಮಾಡಿಸ್ತೀನಿ, ಅವಳ ಹೆಂಡ್ತಿ ಇದ್ದರೆ ತಾನೇ ಇದೆಲ್ಲ ತೊಂದರೆ ಆಗುತ್ತೆ, ಅವಳ ಹೆಂಡ್ತಿನ ತುಂಬ ಪ್ರೀತಿಸ್ತಾನೆ ಅವನು, ಅವಳಿದ್ರೆ ತಾನೇ, ಅವಳನ್ನ ಸಾಯಿಸ್ಬಿಟ್ರೆ ಅಂತ ಅವನು ಯೋಚನೆ ಮಾಡ್ತಿರ್ತಾನೆ. ಈ ಕಡೆ ಸೀತಾ ಗುರೂಜಿ ಹೇಳಿದ್ದ ಮಾತನ್ನೇ ನೆನೆಸ್ಕೊಂಡು ಬರ್ತಿರ್ತಾಳೆ. ನೀನು ರಕ್ತದ ಕಣ್ಣೀರನ್ನು ಸುರಿಸ್ತೀಯಮ್ಮ, ಇದೇನು ಒಗ್ಗಟ್ಟು, ನಾವು ಸಾವೇ ನಮ್ಮನ್ನು ದೂರ ಮಾಡಲಿಲ್ಲ, ಇವ್ರು ಹೇಳಿದ ಮಾತು ದೂರ ಮಾಡುತ್ತಾ ಅಂತ ಅವಳು ಯೋಚನೆ ಮಾಡ್ತಿರ್ತಾರೆ. ಗುರೂಜಿ ಅವಾಗ ಅವಳು ಯೋಚನೆ ಮಾಡ್ಕೊಂಡು ಹೋಗ್ತಿರೋದನ್ನು ನೋಡ್ತಾ ನಿನಗೆ ಇದು ಮುಂದೆ ಗೊತ್ತಾಗುತ್ತೆ ಅಂತ ಅನ್ಕೋತಾರೆ. ಈ ಕಡೆ ಸೀತಾ ವಿಗ್ರಹನ ತಂದು ಪೂಜೆ ಮಾಡಿರ್ತಾಳೆ. ಆವಾಗ ಸೀತಾ ಅವರ ತಾಯಿ ಬಂದು ಅದನ್ನು ವಿಗ್ರಹನ ನೋಡ್ತಾಳೆ. ಇವಳಿಗೇನಿದು ಹುಚ್ಚಾಟ ಅಂತ, ಸೀತಾ ಸೀತಾ ಎಲ್ಲಿದ್ದೀಯಮ್ಮ, ಸೀತಾ ಸೀತಾ ಎಲ್ಲಿದ್ದೀಯಮ್ಮ ಅಂತ ಕೂಗ್ತಾಳೆ. ಆವಾಗ ಸೀತಾ ಒಳಗಡೆ ಇರೋಳು ಆಚೆ ಬರ್ತಾಳೆ. ಏನಮ್ಮ ಏನು ಹೇಳು ಅಂತ ಕೇಳಿದಾಗ, ಏನಿದು ಹುಚ್ಚುತನ, ರಾಮನ ವಿಗ್ರಹನ ಏನಕ್ಕೆ ಆ ಥರ ಪೂಜೆ ಮಾಡ್ತಿದ್ದು, ರಾಮಾಚಾರಿ ಅಲ್ಲ ರಾಮನ ವಿಗ್ರಹ ಅಷ್ಟೇ. ಇಲ್ಲಮ್ಮ ನಾನು ಸೀತೆ ಅಂತ, ನಾನು ಸೀರೆ ಉಟ್ಕೋತಿದ್ದೆ ಅಂತ ಹೇಳ್ತಾಳೆ. ನೀನು ಸೀತೆ ಅಲ್ಲ, ಬೇರೆಯವರನ್ನ ಗಂಡನ ಇಷ್ಟಪಡೋರು ಶೂರ್ಪನಖಿ ಅಂತ ಹೇಳ್ತಾಳೆ. ಆವಾಗ ಸೀತಾಗೆ ಬೇಜಾರು.